ಎಂಬ ಕಥಾಹಂತರವನ್ನು ಈ ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ ಮಾತೆ ಪಾರ್ವತಿಯ ನಗು ಮತ್ತು ಮಮತೆಯಿಂದ ಸೃಷ್ಟಿಯಾದ ರಾಕ್ಷಸ ರಾಕ್ಷಸಗುರು ಶಂಕರಾಸುರರ ಶಿಷ್ಯನಾಗಿ ಅವರ ಆಜ್ಞೆಯಂತೆ ಮಮತಾಸುರ ಎಂಬ ನಾಮಲಿಖಿತವನ್ನು ಪಡೆದುಕೊಂಡು ಅಮರತ್ವವನ್ನು ಪಡೆದುಕೊಳ್ಳಲು ಮಾತೆ ಪಾರ್ವತಿಯನ್ನು ಒಲಿದು ಲೋಕಕಂಟಕನಾಗಿ ಬೆರೆಯುತ್ತಾರೆ ಮಮತಾಸುರನ ಅಟ್ಟಹಾಸವು ಮಿತಿ ಮೀರಿದಾಗ ಮಹಾಗಣಪತಿಯು ವಿಘ್ನರಾಜ ಶೇಷವಾಹನನಾಗಿ ಸಂಹರಿಸುವ ಪುಣ್ಯ ಕಥಾನಕವನ್ನು ಇದೀಗ ತಮ್ಮ ಮುಂದೆ ಸಾಧನೆಪಡಿಸುತ್ತಿದ್ದೇವೆ ಓಂ ಜಗನ್ನಾತೇ ನಮಃ ಪಾರ್ವತಿಯೇ ನಮಃ 국민의동당 Shouldn't be 간다 하는 것나 무리인 것이 아닙니다 ನಿನ್ನ ಈ ಘೋರ ತಪಸ್ಸಿಗೆ ಕಾರಣವಾದರೂ ಏನು ನಾನು ನಿಮ್ಮ ನಗು ಮತ್ತು ಮಮತೆಯಿಂದ ಜನಿಸಿದ ಇದಕ್ಕಿಂತ ಅದೃಷ್ಟ ಬೇಕೆ ನೀಡಲೆಯ ಅಮೃತಗಳಿಗೆ ನೀರುತ್ತಿದೆ ಜಗನ್ಮಾತೆಯ ಮಗನಾದ ನನಗೆ ಮೃತ್ಯುಭಯ ಕಾಡುತ್ತಿರುವುದು ಸರಿಯೇ ನನಗೆ ಅಮರತ್ವವನ್ನು ನೋಡು ಕರುಣಿಸ ಈ ತ್ರಿಲೋಕದಲ್ಲಿ ಜನಿಸಿದ ಪ್ರತಿಯೊಂದು ಜೀವಿಗೂ ಅಂತ್ಯ ಖಚಿತ ಇದು ಈ ಕಾರಣ ಸೃಷ್ಟಿಯನ್ನು ಬಿಟ್ಟು ಏನಾದರೂ ಹಾಗಾದರೆ ತಾಯಿ ಈ ತ್ರಿಲೋಕದಲ್ಲಿ ನಾನು ನಡೆಯುವ ದಾರಿಯಲ್ಲಿ ಯಾವುದೇ ದೇವರು ದೇವತೆಗಳಿಂದಾಗಲಿ ಹಸುರರಿಂದೇ ಕಾಣದ ಹಾಗೆ ರಮನ ಶಕ್ತಿಯನ್ನು ನೀಡುವೆಯ ತಾಯಿ ನೋಡು ದೇವತೆಗಳಲ್ಲಿರುವ ಅಗಣಿತ ಶೌರ್ಯ ಸಾಹಸ ಸಕಲ ಶಕ್ತಿ ಸಾಮರ್ಥ್ಯವನ್ನು ಅಧರ್ಮದ ಹಾದಿಯಲ್ಲಿ ನಡೆಯಬಾರದು ಒಂದು ವೇಳೆ ತಪ್ಪಿತಲ್ಲಿ ವಿಘ್ನ ವಿನಾಶಕನಾದ ಗಣಪತಿಯಿಂದಲೇ ನಿನ್ನ ಅಂತ್ಯ ಧರ್ಮೋ ರಕ್ಷತಿ ರಕ್ಷಿತಃ ತಥಾ

ತ್ರಿವಿಕ್ರಮನಾಗಿರುವೆ ಮಮತಾಸುರ ನೀನು ತ್ರಿವಿಕ್ರಮನಾಗಿರುವೆ ಆದರೆ ಅಮರತ್ವವನ್ನು ಪಡೆದುಕೊಂಡು ದೇವತೆಗಳು ಕಪಟಿಗಳು ಸಮಗ್ರ ಮಂಥನದಿಂದ ಬಂದ ಅಮೃತವನ್ನು ಕಪಟದಿಂದ ಅಮೃತಪಾನ ಮಾಡಿ ಅಮರತ್ವವನ್ನು ಪಡೆದುಕೊಂಡವು ನೀನು ಈ ಕೂಡಲೇ ಇಂದ್ರನ ಬಳಿ ಇರುವ ಅಮೃತವನ್ನು ವಶಪಡಿಸಿದ ಕೂಡಲೇ ತೆರಳು ನೀನು ಏನು ಕೇಳುತ್ತೇವೆ ಎಂದು ನಿನಗೆ ಅರಿವಿದೆ ಏನು ಐರಾವತ ಬೇಕೆ ಸುಮ್ಮನೆ ಮೂಢನಂತೆ ಮಾತನಾಡಿ ಅಪಹಾಸ್ಯಕ್ಕೆ ಒಳಗಾಗಬೇಡ ದೇವರಾಜನ ಐರಾವತದ ಕಾಲ್ತುರಿತಕ್ಕೆ ಬಲಿಯಾಗಬೇಕೆಂಬ ಆಸೆ ಇದೆಯೇ ಏ ನಿನಗೆ ಿಯಲ್ಲ ಅಸಾಮಾನ್ಯ ಬದಲಶಾಲಿ ಈ ನಡೆದು ಯುದ್ಧ ಸಾಧ್ಯವಿಲ್ಲ ಈ ಕೂಡಲೇ ಕೈಲಾಸಕ್ಕೆ ತೆರಳಿ ಪರಮೇಶ್ವರನನ್ನು ಒರೆಯುತ್ತೇನೆ ಆ ಕೋದಿ ಬಳಕ ಶಿವನ ಬಳಿ ಮೊರೆ ಹೋಗುತ್ತಿರುವೆಯ ಅಮೃತವನ್ನು ವಶಪಡಿಸಿಕೊಳ್ಳದೆ ವಿಲೋಕದಲ್ಲಿ ಎಲ್ಲೇ ಅಳಗಿದ್ದರೂ ನಿನ್ನನ್ನು ಬಿಡಬಾರೆ ಪ್ರಕ್ಷಕ ತ್ರಹಿಮಾಂ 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 ದೀವೇಂದ್ರ ಚೂಟಿ ಸದಿ ನಾನು ಎಲ್ಲವನ್ನೂ ಆರೀತುವೆ ಕಾಲಾಯ ಕस्मै ನಮಃ ಗಾಟಿಕೆಯ ವಿನಾಯಕ ಮಮತೆಯನ್ನು ಒಲಿಸಿ ತ್ರಿಲೋಕದಲ್ಲಿ ಅಟ್ಟಹಾಸದಿಂದ ಮೆರೆಯುತ್ತಿದ್ದಾನೆ ನೀವು ನಿಮ್ಮ ಬುದ್ಧಿ ಸಾಮರ್ಥ್ಯದಿಂದ ಮಮತಾಸುರನನ್ನು ದೇವಿ ಪಾರ್ವತಿಯ ಕೋಪಕ್ಕೆ ಗುರಿಯಾಗಿಸಿ ಮಮತಾಸುರನ ಅಂತ್ಯಕ್ಕೆ ಕಾರಣಕರ್ತರಾಗಿ ಕಾರ್ತಿಕೇಯ ನಾವು ಮಮತಾಸುರನನ್ನು ವಿನಾಕಾರಣ ಯುದ್ಧಕ್ಕೆ ಆಹ್ವಾನಿಸಿ ಅವನನ್ನು ತಾಯಿಯ ಕ್ರೋಧಕ್ಕೆ ಸಿಲುಕಿಸೋಣ ಎಷ್ಟಾದರೂ ನಾವು ಕೂಡ ಆ ತಾಯಿಯ ಮಕ್ಕಳಲ್ಲವೇ ಈ ಸಮಸ್ಯೆಗೆ ನಮ್ಮಿಂದಲೇ ಪರಿಹಾರವಾಗಬೇಕು ೀನ ಕೈಲಾಸಕ್ಕೆ ಆಗಮಿಸಿ ಕೈಲಾಸಾಧಿಪತಿಯನ್ನೇ ಅವೇಳನ ಮಾಡುತ್ತಿರುವೆಯಾ ಅವರ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಿನಗರಿವಿಲ್ಲವೇ ಅರಿವಿಲ್ಲವೇ ದೇವಾನು ದೇವತೆಗಳ ಒಡೆಯನನ್ನೇ ಪಾತಾಳ ಲೋಕಕ್ಕೆ ಎಳೆದೊಯ್ಯುವಷ್ಟು ಸಮರ್ಥನೆ ನೀನು ಎಲೆ ಹಾಲುಗಮದ ಬಾಲಕರು ನನ್ನ ಮಾಯಾಭಿ ಶಕ್ತಿಯನ್ನು ಅರಿಯದೆ ಹೀಗೆ ಇದು ಶಕ್ತಿ ಅಸುರ ಪ್ರವೃತ್ತಿಯನ್ನೇ ಮೈಗೂಡಿಸಿ ಬಂದಂತಹ ನನ್ನ ಬಳಿ ನಿಮ್ಮ ತನವಿ ವ್ಯರ್ಥ ಮಾತುಗಳಿಂದ ಕಾಲಹರಣ ಮಾಡಬೇಡಿ ಏನು ಮಾಯಾಭಿಶಕ್ತಿಯೇ ಕೊಳ್ಳುವುದು ಅಸಾಧ್ಯದ ಮಾತು ಎಲೈ ಮಾಯಾವಿಯೇ ಐರಾವತವನ್ನು ಎದುರಿಸಲು ಮಧೋತ್ಕಟ ಮಾಯಾವಿ ರೂಪವನ್ನು ತಾರಿದ ಹಾಗೆ ನಮ್ಮನ್ನು ಎದುರಿಸಲು ಮೃತ್ಯು ಮಯೂರ ರೂಪದಲ್ಲಿ ಬಂದಿರುವೆಯಾ ಮಾಯುಗಕ್ಕೆ ದೇವತೆಗಳ ಶಕ್ತಿಯೂ ಇವರಲ್ಲಿದೆ ನನ್ನ ವಿದ್ಯೆಗೆ ಮತ್ತು ತೋಳಬಲಕ್ಕೆ ಸವಾಲನ್ನುಟ್ಟಿಬಿಟ್ಟವಲ್ಲ ಕಂದ ಏನಾಯ್ತು ಯಾಕೆಷ್ಟು ಭಯಭೀತನಾಗಿರುವೆ ನಿನಗೊದಗಿದ ಸಂಕಷ್ಟವಾದರೂ ಏನು ತಾಯಿ ನಿಮ್ಮ ದರ್ಶನವನ್ನು ಪಡೆದು ಚರಣ ಸ್ಪರ್ಶವನ್ನು ಮಾಡಲು ಕೈಲಾಸಕ್ಕೆ ಆಗಮಿಸಿದ್ದೆ ಆ ಸಂದರ್ಭದಲ್ಲಿ ಈ ಬಾಲಕರು ನನ್ನನ್ನು ತಡೆದು ವಿನಾಕಾರಣ ನನ್ನ ಮೇಲೆ ಯುದ್ಧವನ್ನು ಪ್ರಾರಂಭಿಸಿದ್ದಾರೆ ನನ್ನನ್ನು ಇವರಿಂದ ನೀನೇ ರಕ್ಷಿಸುತ್ತಾರೆ ರಕ್ಷಿಸು ಮಾತೆ ಇವನ ಕಪಟ ಮಮತೆಗೆ ಮರುಳಾಗದೆ ಈ ಧೂರ್ತ ಮಾಯಾವಿಯು ಶಂಭರಾಸುರನ ಆಜ್ಞೆಯಂತೆ ಮೋಸದಿಂದ ತಮ್ಮನ್ನು ಒಲಿಸಿಕೊಂಡು ಅಮೃತವನ್ನು ಪಡೆಯಲು ಇಂದ್ರನನ್ನು ಅಡ್ಡಾಡಿಸಿದ್ದಾನೆ ತಂದೆಯ ಆಜ್ಞೆಯಂತೆ ನಾವು ಇವನನ್ನು ತಡೆಯ ನೈಜಾರ್ಥ ಅನಾವರಣಗೊಳ್ಳುವ ಸಮಯ ಈ ತಾಯಿಯುತ ಸಾಮರ್ಥ್ಯದಿಂದ ಈ ಮಮತಾಸುರನನ್ನು ಸಂಹರಿಸು ನಿಮ್ಮ ಆಜ್ಞೆಯಂತೆಯೇ ಆಗಲಿ ಮಾತೆ ಮತಾಸುರನು ಪಾತಾಳದಲ್ಲಿ ಅವಿತುಕೊಂಡಿರುವನು ಆ ಅಸುರನನ್ನು ಸಂಹರಿಸಲು ನನ್ನನ್ನು ನಿಮ್ಮ ವಾಹನವನ್ನಾಗಿ ಸ್ವೀಕರಿಸಿ ಲೋಕದಲ್ಲಿ ಅಳಿತುಕೊಂಡಿರುವಯ್ಯ ಹೇಳಿ ಇದೋ ನೋಡು ಪಾತಾಳ ಲೋಕದ ಅಧಿಪತಿಯೇ ನನ್ನ ವಾಹನವಾಗಿರುವರು 没什么？